ಸೊ ನನ್ನ ಕಣ್ಣಿನ ಸಮಸ್ಯೆಯನ್ನು ಅರಿತು ಅವರೇ ಬಂದು ಮಾತನಾಡಿಸಿದ್ರು. ನಾನು ಮಧುಕರ್ದು ಶೋಲ್ಡರ್ ಹಿಡ್ಕೊಂಡೆ. ಅಂಬರೀಷ್ ಯಾವಾಗಲೂ ಹೇಳೋರು, ನಮ್ಮ ಫಿಲಮ್ ಸ್ಟಾರ್ ಅಂಬರೀಷ್, ನೀವು ಏನು ಬೇಕಾದರೂ ಹೆಲ್ಪ್ ಕೇಳಿ, ಆದರೆ ಸಂಸ್ಥೆಗೆ ನನ್ನ ಕರಿಬೇಡಿ. ಯಾಕೆ ಸರ್? ನನ್ನ ಮಾತು ಹೊರಟು, ನನ್ನ ಹಾರ್ಟ್ ವೀಕು ಅಂತ. ಮಧುಕರ್ಗೆ ನನಗೆ ಒಂದು ಬಹಳ ವಿಶೇಷವಾದ ನಂಟು. ನನ್ನ ಕ್ಲಾಸ್ಮೇಟ್ಸ್ನು ಕರಿಬೋದಾ ಸರ್ ಸ್ಟೇಜ್ ಮೇಲೆ while I speak? ಹಾಂ, ಸೊ ಮಧುಕರ್ ಕ್ಲಾಸ್ಮೇಟ್ಸು, ಫ್ರೆಂಡ್ಸು ಎಲ್ಲ ಬನ್ನಿ. ವೆಂಕಟೇಶ್, ಕೃಪಾ, ಧನಮ್ಮ, ಮತ್ತು ಮಧುಕರ್ನ ರೂಮ್ಮೇಟ್ ರಮೇಶ್, ಮತ್ತು ಅತ್ಯಂತ ಆತ್ಮೀಯರು ಮಧುಕರ್ಗೆ ಆನಂದ್ ಮತ್ತು ರವಿ, ದಯವಿಟ್ಟು ತಾವೆಲ್ಲ ಬನ್ನಿ, ನಾವೆಲ್ಲರೂ ಸೇರಿ ಒಟ್ಟಾಗಿ ಮಾತಾಡೋಣ. ಸೊ ಒಂದು ಕ್ಷಮೆ ಕೇಳ್ತಾ ಮಾತಾಡ್ತೀನಿ. ನನಗೆ 9 ಗಂಟೆಗೆ ಒಂದು ಟ್ರೈನ್ ಇದೆ, ಬೆಳಗಾಂಗೆ ಹೋಗಬೇಕು. ನಾಳೆ ಬೆಳಿಗ್ಗೆ 5 ಗಂಟೆಗೆ ಮ್ಯಾರಥಾನ್ ಉದ್ಘಾಟನೆ ಮಾಡಬೇಕು ಕರೆದಿದ್ದಾರೆ. So it's sad that I will be leaving in between. Especially ನಮ್ಮ ಗುರುಗಳಿಗೆ ಮತ್ತು ಎಲ್ರಿಗೂ ನಾನು ಅಪಾಲಜಿ ಕೇಳ್ತಾ ಮಾತನಾಡ್ತೀನಿ. ಸೊ ನ್ಯಾಷನಲ್ ಕಾಲೇಜಲ್ಲಿ ನಾನು ಡಿಗ್ರಿಗೆ ಜಾಯ್ನ್ ಆದ ಫಸ್ಟ್ ಡೇನೇ ಮಧುಕರ್ನ ಮೀಟ್ ಮಾಡಿದೆ. ಈಗಾಗಲೇ ತಾವೆಲ್ಲರೂ ಕೇಳಿದ್ರಿ ಅವರ ಕಾಳಜಿ ಬಗ್ಗೆ, ಅವರ ಒಂದು ಸಾಮಾಜಿಕ ಒಂದು ಕಳಕಳಿ ಬಗ್ಗೆ. ಸೊ ನನ್ನ ಕಣ್ಣಿನ ಸಮಸ್ಯೆಯನ್ನು ಅರಿತು ಅವರೇ ಬಂದು ಮಾತನಾಡಿಸಿದ್ರು. ನಾನು ಮಧುಕರ್ದು ಶೋಲ್ಡರ್ ಹಿಡ್ಕೊಂಡೆ. I felt very happy. Wow, ಎಂಥ ಒಂದು ದೊಡ್ಡ ದಾಂಡಿಗ ವ್ಯಕ್ತಿ ಅಂತ ಒಂದು ಕ್ಷಣ ಯೋಚನೆ ಮಾಡಿದೆ. ಅಂಬರೀಷ್ ಯಾವಾಗಲೂ ಹೇಳೋರು, ನಮ್ಮ ಫಿಲಮ್ ಸ್ಟಾರ್ ಅಂಬರೀಷ್, ನೀವು ಏನು ಬೇಕಾದರೂ ಹೆಲ್ಪ್ ಕೇಳಿ, ಆದರೆ ಸಂಸ್ಥೆಗೆ ನನ್ನ ಕರಿಬೇಡಿ. ಯಾಕೆ ಸರ್? ನನ್ನ ಮಾತು ಹೊರಟು, ನನ್ನ ಹಾರ್ಟ್ ವೀಕು ಅಂತ. ಅದೇ ಥರ ನಮ್ಮ ಮಧುಕರ್ ಅವರು ಮಾತು ಮೃದು, ಅವರ ಹೃದಯನೂ ಮೃದು. ನೋಡಿ, ಹೃದಯ ತಜ್ಞರ ಹೃದಯವನ್ನೇ ಕರಗಿಸಿದಂಥ ಮಹಾತ್ಮ, ಮಹಾನ್ ವ್ಯಕ್ತಿ ಮಧುಕರ್ ಶೆಟ್ಟಿ. ಅವರೇ ಒಂದು ನೇತೃತ್ವ ತಗೊಂಡು ಪ್ರತಿ ವರ್ಷ ನಮ್ಮೆಲ್ಲರ ಪರವಾಗಿ ಅವರು ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಹೋದ ವರ್ಷ ನಾನು ಹೋಗಿದ್ದೆ, ಮೌಳೆ ಸರ್ ಹೇಳ್ದಾಗೆ ಯೂನಿವರ್ಸಿಟಿಗೆ ನಾನು ಹೋಗಿದ್ದೆ ದೇವರಾಜ್ ಜೊತೆಗೆ. ಆನಂದ್ ಮತ್ತು ರವಿ ಅವರೆಲ್ಲ ಪ್ರತಿ ವರ್ಷ ಅವ್ರ ಊರಿಗೆ ಹೋಗಿ ಬರ್ತಾರೆ 28ನೇ ತಾರೀಕು. ಕಾರಣಾಂತರಗಳಿಂದ ನಂಗೆ ಹೋಗೋಕ್ಕಾಗಿರಲಿಲ್ಲ. ಹೋದ ವರ್ಷ ಯೂನಿವರ್ಸಿಟಿಲಿ ನಾನು ಯೂನಿವರ್ಸಿಟಿಲಿ ಓದಿದ್ದ ಒಂದು ಕ್ಯಾಂಪಸ್ಸಲ್ಲೇ ಮಧುಕರ್ ಅವರ ಒಂದು ನಮನ ಮಾಡಿದರು. ನನಗೇನೋ ಒಂದು ಧೈರ್ಯ, ಮುಂದಿನ ವರ್ಷ ನಮ್ಮದೇ ಒಂದು ಸಭಾಂಗಣ ಕಂಪ್ಲೀಟ್ ಆಗುತ್ತೆ. ದಿವಾಕರ್ ಸರ್ ಮತ್ತು ಸುನೀಲ್ ಶೆಟ್ಟರು ಮತ್ತು ಎಲ್ಲರೂ ಇದ್ದರು, ಅಹದ್ ಸರ್ ಅವರು, ಗಿರೀಶ್ ಅವರಿದ್ದರು, ದೇವರಾಜ್ ಅವರಿದ್ದರು. ಸರ್ ಹೇಳಿದೆ, ಸರ್ ನಮ್ಮ ಸಭಾಂಗಣದಲ್ಲೇ ಮಾಡೋಣ ಅಂತ ಹೇಳಿದ್ದೆ. ಅವರು ಎಲ್ಲರೂ ಒಪ್ಪಿದ್ರು. ಇದು ನಮ್ಮ ಸುದೈವ, ಸಮರ್ಥನಂ ಸೌಭಾಗ್ಯ. ಅಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಯ ಒಂದು ನಮ್ಮ ನಮನ ಕಾರ್ಯಕ್ರಮ ಈ ಸಭಾಂಗಣದಲ್ಲಿ ನಡೀತಿರೋದು. ಇದರ ವಿಶೇಷತೆ ಏನಪ್ಪ ಅಂತಂದರೆ, ಈ ಸಭಾಂಗಣ ಉದ್ಘಾಟನೆ ಆದ ಮೇಲೆ ನಡೀತಾ ಇರೋ ಮೊದಲನೇ ಕಾರ್ಯಕ್ರಮ ಇದು. ಅನೇಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಅನೇಕರು ಬಂದಿದ್ದೀರಿ, ಆಹ್ವಾನಿತರು. ಸೊ ಈಗಾಗಲೇ ಪ್ರಶಸ್ತಿ ಸ್ವೀಕಾರ ಮಾಡಿದಂಥ ಹೇಮಂತ್ನವ್ರು ಮಾತನಾಡಿದ್ರು. ಈಗ ನಮ್ಮ ನ್ಯಾಚುರಲ್ ಫಾರ್ಮಿಂಗ್, ನ್ಯಾಚುರಲ್ ಫುಡ್ನ ತಿನ್ನಿ ಅಂತ ಹೇಳಿ ಮೇಡಮ್ ಅವ್ರು ಮಾತನಾಡಿದ್ರು. ಇನ್ನೂ ಅನೇಕರು ಮಾತನಾಡಲಿದ್ದಾರೆ. ನಮ್ಮ ಗುರುಗಳು ಮಾತನಾಡಿದ್ರು, ಅಬ್ದುಲ್ ಸರ್ ಮಾತನಾಡಿದ್ರು. ಅವರೆಲ್ಲ ಮಾತಾಡಿದ್ದನ್ನು ಕೇಳಿದ್ರೆ ಏನನ್ಸುತ್ತಂದರೆ, what a great man he was. It is our ದುರದೃಷ್ಟ ನಮ್ಮ ಜೊತೆ ಅವರಿಲ್ಲ. ಬಟ್ ಅವರ ಹಾಕಿಕೊಟ್ಟಂಥ principles, ethics, text book ethics ಅಂತೇನು ನಮ್ಮ ಹೇಮಂತ್ ಅವ್ರು ಹೇಳಿದ್ರು, ಎಥಿಕ್ಸು ಮತ್ತು ಎಫಿಷಿಯೆಂಟಾಗಿ ಕೆಲಸ ಮಾಡ್ತಾಯಿದ್ರು, ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ರು. ಅದಕ್ಕೂ ಹೆಚ್ಚಾಗಿ ಅವ್ರು ಮಾಡಿದಂಥ ಕೆಲಸದಲ್ಲಿ ಬಹಳಷ್ಟು ಇಂಪ್ಯಾಕ್ಟ್ ಇತ್ತು, ಅದರಲ್ಲಿ ರಿಸಲ್ಟ್ಸ್ ಇತ್ತು. ವೈಯಕ್ತಿಕವಾಗಿ ನನಗೆ ಅನೇಕ ಘಟನೆಗಳು ನೆನಪಿದ್ದಾವೆ. ನ್ಯಾಷನಲ್ ಕಾಲೇಜಲ್ಲಿ ಹಾಸ್ಟೆಲ್ ಮಧುಕರ್ ಇರ್ತಿದ್ರು, ನಾನು JP ನಗರದಲ್ಲಿ ಹಾಸ್ಟೆಲ್ ಇರ್ತಿದ್ದೆ, ರಮಣ ಮಹರ್ಷಿ ಬ್ಲೈಂಡ್ ಸ್ಕೂಲಲ್ಲಿ. ಸೊ ಒಂದೊಂದು ಪೀರಿಯಡ್ ಬ್ರೇಕ್ ಇದ್ದರೆ ಮಧುಕರ್ ರೂಮ್ಗೆ ಹೋಗೋ ಒಂದು ಚಟ ನಮಗೆ. ಅಲ್ಲಿ ಹೋಗಿ ಕೂತು ಪಾಠದ ಬಗ್ಗೆ ಡಿಸ್ಕಸ್ ಮಾಡೋಕ್ಕಿಂತ ಅವರಲ್ಲಿದ್ದಂಥ ಒಂದು ಅಗಾಧವಾದ ಜನರಲ್ ನಾಲೆಜ್ ಅದ್ರ ಬಗ್ಗೆ ಹೇಳ್ತಾಯಿದ್ರು. ನನಗೆ ಅವಾಗ ತಂತ್ರಜ್ಞಾನ ಇರಲಿಲ್ಲ, ಸ್ವತಃ ಓದೋಕ್ಕೆ ಆಗ್ತಿರಲಿಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ಪುಸ್ತಕಗಳನ್ನ ನನಗೆ ಮಧುಕರ್ ಓದ್ಕೊಡ್ತಿದ್ರು. ಈವನ್ ಜನರಲ್ ಸ್ಟಡೀಸ್ ಆಲ್ಸೋ, ಈ ಗ್ಲಿಮ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿ, ನೆಹರು ಬರೆದಂಥ ಲೆಟರ್ಗಳಿರ್ಬೋದು. ಮೊಳೆ ಸರ್ ಹೇಳಿದಾಗೆ BA ನಂತರ ಆವಾಗ ನಮಗೆ ಮೊಬೈಲ್ ಇರಲಿಲ್ಲ, ಒಂಥರ ಡಿಸ್ಕನೆಕ್ಟೆಡ್ ಆಯಿತು. 93-94 ಬ್ಲೈಂಡ್ಗೂ ಕೂಡ IAS ಬರೆಯೋ ಒಂದು ಪ್ರಾವಿಷನ್ ಮಾಡಿದ್ರು. ಸೊ ನಾನು ಕೂಡ JSSಗೆ ಹೋದೆ. ಅಲ್ಲಿ ಮತ್ತೆ ಮಧುಕರ್ನ ಭೇಟಿಯಾಗುವಂಥ ಒಂದು ಅವಕಾಶ ಸಿಕ್ತು. ಆವಾಗಲೂ ಕೂಡ JSS ಹತ್ರ ಒಂದು ರೂಮ್ ಮಾಡಿದರು. ಅಲ್ಲಿ ರೂಮಲ್ಲಿ ಹೋಗಿ ಕೂತ್ಕೊಳ್ತಿದ್ದೆ, ಓದ್ತಾಯಿದ್ರು. ಅವರ ಒಂದು ಛಲ, ಅವರ ಒಂದು ದೃಢತೆ, ಒಂದು ಗಾಂಭೀರ್ಯತೆ, ಮತ್ತು ಯಾವಾಗಲೂ ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನೋ ಒಂದು ಅವರಲ್ಲಿ ತುಮಲ ಇತ್ತು. ಮೋಸ್ಟ್ಲಿ ಅದು ಒಂದು ನನಗೆ ಇನ್ಸ್ಪೈರ್ ಆಗಿ ಸಮರ್ಥನಂ ಸಂಸ್ಥೆ ಸ್ಟಾರ್ಟ್ ಮಾಡಿರಬಹುದೇನೋ. ಆನಂದ್ ತುಂಬ ಅವ್ರಿಗೆ ಕ್ಲೋಸು, ರವಿ ತುಂಬ ಕ್ಲೋಸು. ಅವರಿಬ್ಬರ ಜೊತೆ ನಾನು ಸಾಕಷ್ಟು ಡಿಸ್ಕಸ್ ಮಾಡ್ತಾಯಿದ್ವಿ. ಈಗಲೂ ಮಧುಕರ್ ನಮ್ಮ ಜೊತೆ ಫಿಸಿಕಲಾಗಿ ಇಲ್ಲದೇ ಇದ್ದರೂ ಕೂಡ he is there with us in his all form. All the good time we all spent with him. Every time ನಾವು ಮೀಟ್ ಮಾಡಿದಾಗ ನಾವು ನೆನೆಸ್ಕೊಳ್ತೀವಿ.